ಇವತ್ತು ಕರ್ನಾಟಕ ರಾಜ್ಯ ಇದರಲ್ಲಿ ವಿಶೇಷವಾಗಿ ಈ ರಾಜ್ಯದಲ್ಲಿ ಅತ್ಯಂತ ಶ್ರೀಮಂತವಾದಂಥ ಒಂದು ಅರಣ್ಯ ಪ್ರದೇಶ ಹೊಂದಿದೆ. ಇವತ್ತೇನು ಪಶ್ಚಿಮ ಘಟ್ಟದ ನಮ್ಮಲ್ಲಿ ಜೀವ ವೈವಿಧ್ಯಮಯವಾದಂಥ ಎಂಟನೇ ಅಡಿ ಜಗತ್ತಿನಲ್ಲೇ ಒಂದು ಹಾಟ್ಸ್ಪಾಟ್ ಅಂತೇಳಿ ಗುರುತಿಸಿಕೊಂಡು ಅನೇಕ ನದಿಗಳ ಮೂಲ ಅಂತೇಳಿ ಹೆಗ್ಗಳಿಕೆಗೆ ಪಾತ್ರವಾದಂಥದ್ದು. ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ಸುಮಾರು ನಲವತ್ತ್ಮೂರು ಸಾವಿರ ಚದರ ಕಿಲೋಮೀಟರ್ ಅರಣ್ಯ ಇದೆ. ಅಂದರೆ ನಲವತ್ತ್ಮೂರು ಲಕ್ಷ ಹೆಕ್ಟೇರ್ ಅರಣ್ಯ ಪ್ರದೇಶ ಇದೆ. ಅದರಲ್ಲಿ ಐದು ರಾಷ್ಟ್ರೀಯ ಉದ್ಯಾನವನಗಳಿದ್ದಾವೆ, ಮೂವತ್ತಾರು ವನ್ಯಜೀವಿ ಅಭಯಾರಣ್ಯಗಳಿದ್ದಾವೆ, ಹತ್ತೊಂಬತ್ತು ಮೀಸಲು ಸಂರಕ್ಷಿತ ಪ್ರದೇಶಗಳಿದ್ದಾವೆ. ಇವತ್ತು ಒಂದು ನಮ್ಮಲ್ಲಿ ಸಮುದಾಯ ಮೀಸಲು ಇದೆ. ಇವತ್ತು ಕರ್ನಾಟಕ ರಾಜ್ಯ ಈ ಭಾಗದಲ್ಲಿ ಏಷ್ಯಾದಲ್ಲೇ ಎಲ್ಲಕ್ಕಿಂತ ಹೆಚ್ಚಿನ ಆನೆಗಳು ಹೊಂದಿದ್ದಂಥ ರಾಜ್ಯ ಅಂತ ಹೇಳಿದರೆ ಕರ್ನಾಟಕ. ನಮ್ಮಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ನಾವು ಆನೆ ಜನಗಣತಿ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಆರು ಸಾವಿರ ಮುನ್ನೂರ ತೊಂಬತ್ತೈದು ಆನೆಗಳು ನಮ್ಮ ರಾಜ್ಯದಲ್ಲಿದ್ದಾವೆ. ಇಡೀ ದೇಶದಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ಆನೆಗಳು ನಮ್ಮಲ್ಲಿದ್ದಾವೆ. ಹುಲಿ ಗಣತಿ ಮಾಡಿದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಐದುನೂರ ಅರವತ್ತ್ಮೂರು ಹುಲಿಗಳಿದ್ದಾವೆ. ಹೀಗಾಗಿ ಆನೆ ಸಂಖ್ಯೆ ಜಾಸ್ತಿ ಆಗಿದೆ. ಇವತ್ತು ಅದರ ಜೊತೆಯಲ್ಲಿ ನಾವು ನೋಡ್ತಾ ಇದ್ದೀವಿ, ನಮ್ಮೆಲ್ಲರ ಕರ್ತವ್ಯ. ಇವತ್ತು ಕರ್ನಾಟಕ ರಾಜ್ಯ ಇದರಲ್ಲಿ ವಿಶೇಷವಾಗಿ ಈ ರಾಜ್ಯದಲ್ಲಿ ಅತ್ಯಂತ ಶ್ರೀಮಂತವಾದಂಥ ಒಂದು ಅರಣ್ಯ ಪ್ರದೇಶ ಹೊಂದಿದೆ. ಇವತ್ತೇನು ಪಶ್ಚಿಮ ಘಟ್ಟದ ನಮ್ಮಲ್ಲಿ ಜೀವ ವೈವಿಧ್ಯಮಯವಾದಂಥ ಎಂಟನೇ ಅಡಿ ಜಗತ್ತಿನಲ್ಲೇ ಒಂದು ಹಾಟ್ಸ್ಪಾಟ್ ಅಂತೇಳಿ ಗುರುತಿಸಿಕೊಂಡು ಅನೇಕ ನದಿಗಳ ಮೂಲ ಅಂತೇಳಿ ಹೆಗ್ಗಳಿಕೆಗೆ ಪಾತ್ರವಾದಂಥದ್ದು. ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ಸುಮಾರು ನಲವತ್ತ್ಮೂರು ಸಾವಿರ ಚದರ ಕಿಲೋಮೀಟರ್ ಅರಣ್ಯ ಇದೆ. ಅಂದರೆ ನಲವತ್ತ್ಮೂರು ಲಕ್ಷ ಹೆಕ್ಟೇರ್ ಅರಣ್ಯ ಪ್ರದೇಶ ಇದೆ. ಅದರಲ್ಲಿ ಐದು ರಾಷ್ಟ್ರೀಯ ಉದ್ಯಾನವನಗಳಿದ್ದಾವೆ, ಮೂವತ್ತಾರು ವನ್ಯಜೀವಿ ಅಭಯಾರಣ್ಯಗಳಿದ್ದಾವೆ, ಹತ್ತೊಂಬತ್ತು ಮೀಸಲು ಸಂರಕ್ಷಿತ ಪ್ರದೇಶಗಳಿದ್ದಾವೆ. ಇವತ್ತು ಒಂದು ನಮ್ಮಲ್ಲಿ ಸಮುದಾಯ ಮೀಸಲು ಇದೆ. ಇವತ್ತು ಕರ್ನಾಟಕ ರಾಜ್ಯ ಈ ಭಾಗದಲ್ಲಿ ಏಷ್ಯಾದಲ್ಲೇ ಎಲ್ಲಕ್ಕಿಂತ ಹೆಚ್ಚಿನ ಆನೆಗಳು ಹೊಂದಿದ್ದಂಥ ರಾಜ್ಯ ಅಂತ ಹೇಳಿದರೆ ಕರ್ನಾಟಕ. ನಮ್ಮಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ನಾವು ಆನೆ ಜನಗಣತಿ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಆರು ಸಾವಿರ ಮುನ್ನೂರ ತೊಂಬತ್ತೈದು ಆನೆಗಳು ನಮ್ಮ ರಾಜ್ಯದಲ್ಲಿದ್ದಾವೆ. ಇಡೀ ದೇಶದಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ಆನೆಗಳು ನಮ್ಮಲ್ಲಿದ್ದಾವೆ. ಹುಲಿ ಗಣತಿ ಮಾಡಿದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಐದುನೂರ ಅರವತ್ತ್ಮೂರು ಹುಲಿಗಳಿದ್ದಾವೆ. ಹೀಗಾಗಿ ಆನೆ ಸಂಖ್ಯೆ ಜಾಸ್ತಿ ಆಗಿದೆ. ಇವತ್ತು ಅದರ ಜೊತೆಯಲ್ಲಿ ನಾವು ನೋಡ್ತಾ ಇದ್ದೀವಿ, ನಮ್ಮೆಲ್ಲರ ಕರ್ತವ್ಯ.
Sir, ಒಂದ್ ಸೆಕೆಂಡ್ ಸರ್. ಏ, ಒಂದ್ ಸೆಕೆಂಡ್ ಇರಮ್ಮ. ಒಂದೇ ಒಂದ್ ಸೆಕೆಂಡ್ ಸರ್. ಖಂಡ್ರೆ ಸರ್, ಈ ಕಡೆ. Come come close sir. Khandre sir, ಈ ಕಡೆ ಸರ್.